ತೀರ್ಮಾನ ತೆಗೆದುಕೊಂಡು.
ಕೇಳಿ ಪಡೆದಿದ್ದಲ್ಲ, ಸುಮ್ನೆ ಬಂದಿದ್ದಲ್ಲ, ಯಾರೋ ಕೊಟ್ಟಿದ್ದಲ್ಲ, ಯಾರೋ ಬಿಟ್ಟಿದ್ದಲ್ಲ, ಹಂಗೆ ಗೆದ್ದಿದ್ದಲ್ಲ, ಹಂಗು ಕೇಳೇ ಇಲ್ಲ, ಮಾತಲ್ಲಿ ಹೇಳೋದಲ್ಲ, ಹಗುರ ಅಲ್ವೇ ಅಲ್ಲ. ಭೂಪಟದಲ್ಲಿ ಮಸದಂತ ಚಾಪು, ಬೋರ್ಗರೆಯುವ ರಭಸದ ಗ್ರಾಫು, ಆನೆ ಬರುತ್ತಿದೆ ಹೊಡಿರಲೆ ಕ್ಲಾಪು ಒಂದ್ಸಲ. Don't mess with him, ಇರಲಿ ಜಾಗ್ರತೆ. Don't mess with him, ಇವನು ದಂತಕಥೆ. Don't mess with him, ಇರಲಿ ಜಾಗ್ರತೆ. Don't mess with him, ಇವನು ದಂತಕಥೆ. ನ್ಯಾಯದ ಪರವಾಗಿ ತೂಗುವ ತಕ್ಕಡಿ, ಕವಡೆ ಕಿಮ್ಮತ್ತಿಲ್ಲ ಕಾಲೆಳೆಯೋದು ಬಿಟ್ಬಿಡಿ, ನುಗ್ಗೋ ರಥವಿದು ಗೌರವ ಕೊಟ್ಬಿಡಿ, ವಾದ ವಿವಾದಗಳು ಅಂಟಲ್ಲ ಸುಮ್ನಿದ್ಬಿಡಿ, ಸುಮ್ನಿದ್ಬಿಡಿ. ಗರ್ವಕ್ಕೆ ಆಭರಣ, ಘನತೆಗೆ ಭೂಷಣ, ಹೆಸರಲ್ಲೇ ಸಂಚಲನ ತರೋ ಮಹಾಫಿರಂಗ.
ಗಡಿ ಇಲ್ಲದ ಸಾಮ್ರಾಜ್ಯ, ಬಿಡುವಿಲ್ಲದ ಆಡಳಿತ, ನಿಲ್ಲದ ಈ ಜಯ ಘೋಷ, ರಚಿಸಿದ ಹೊಸ ಇತಿಹಾಸ.
Don't mess with him, ಇರಲಿ ಜಾಗ್ರತೆ. Don't mess with him, ಇವನು ದಂತಕಥೆ. Don't mess with him, ಎಲ್ಲರೂ ಜಯ ಘೋಷ. Don't mess with him, ಇವನು ಇತಿಹಾಸ.
ಎದುರುಗಡೆ ಬಂಗಾರಪ್ಪನವರ ಪುತ್ಥಳಿ ಇದೆ. ಅವರ ಆಶೀರ್ವಾದದಿಂದ, ಕುಮಾರ ಬಂಗಾರಪ್ಪನವರು ಉಳಿದೆಲ್ಲರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಾ. ಆ ಕಾಲದಲ್ಲಿ ಬಂಗಾರಪ್ಪನವರು ಮಾಡಿದಂತ ಒಳ್ಳೆಯ ಕೆಲಸವನ್ನ ನಾವು ನೆನಪಿಸ್ಕೊಳ್ಬೇಕು. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಭಾರತ್ ಮಾತಾ ಕಿ.